ಕಲ್ಯಾಣಕ್ಕೆ ಶ್ರೀಮದ್ ವೆಂಕಟ.
ಯಾರು ಆಡ್ತಾ ನಿಲ್ಬೇಡ್ರಿ. ನೀವು ಎಲ್ಲಿದ್ದೀರೋ ಅಲ್ಲಿ, ಯಾರ್ಯಾರು ಎಲ್ಲೆಲ್ಲಿದ್ದೀರೋ ಅಲ್ಲೇ ಕೂತ್ಕೊಳ್ರಿ. ವೆಂಕಟೇಶ್ ದೇವಸ್ಥಾನಕ್ಕೆ ಈ ಕಾರ್ಯಕ್ರಮ ನಡೀತದೆ.
विद्यां च विद्यां च यः तद्वेदोभयदातः अविद्यया मृत्युन्ते ज्योतिमुपासते न कर्मणा न प्रजयो विशन्ति सन्न्यासयोग युतयः शुद्धसत्त्वाः। दीर्घायुत्वाय बलाय वर्चसे सुप्रजात्वाय दाता अथो देव शरदः शतम्।
ಇವತ್ತಿನ ದಿವಸ ನಿಜಕ್ಕೂ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಸಾಕಷ್ಟು ಸಲ ಈ ಒಂದು ಇಳಕಲ್ ಗ್ರಾಮಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ವೆಂಕಟೇಶ್ವರ ದೇವಸ್ಥಾನ ಇದೆ ಅಂತ ನನ್ನ ಕಲ್ಪನೆ ಇದೆ. ಪುಷ್ಯ ಮಾಸದ ಇವತ್ತು ಏಕಾದಶಿ ಬಹಳ ವಿಶೇಷವಾದಂಥದ್ದೆಲ್ಲ. ನಾವೆಲ್ಲ ಹೇಳ್ತೀವಿ ವೈಕುಂಠ ಏಕಾದಶಿ ಅಂತ ಹೇಳ್ಬಿಟ್ಟು. ಇವತ್ತು ದರ್ಶನ ಸಿಗೋದೇ ಬಹಳ ದುರ್ಲಭ ಅಂತ ಹೇಳ್ತೀವಿ. ಆದರೆ ಇಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಬಂಧುಗಳು, ಲಕ್ಷ್ಮೀ ದೇವಸ್ಥಾನ ಇದೆ, ವೆಂಕಟೇಶ್ವರ ದರ್ಶನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ರೆ ನಿಜಕ್ಕೂ ನನಗೆ ಖುಷಿ ಆಯ್ತಲ್ಲ. ಅದು ಎಲ್ಲಿದೆ ಅಂತ ನಾನು ಕೇಳಿದೆ, ಇಲ್ಲ ಮೇನ್ ರಸ್ತೆಯಲ್ಲೇ ಇದೆ ಅಂತ ಹೇಳಿದ್ರು. ನಿಜಕ್ಕೂ ಬಹಳ ಪುರಾತನವಾದ ದೇವಸ್ಥಾನ ಅಂತ ಕಾಣುತ್ತಿದ್ದು. 200 ವರ್ಷದ ಇತಿಹಾಸ ಇರ್ತಕ್ಕಂಥದ್ದು. ಇಂಥ ಇತಿಹಾಸ ಭರಿತವಾದಂತಹ ಸಾಂಸ್ಕೃತಿಕವಾಗಿರ್ತಕ್ಕಂಥ ಈ ದೇವಸ್ಥಾನಕ್ಕೆ ನಿಜಕ್ಕೂ ಇವತ್ತು ವೈಕುಂಠ ಏಕಾದಶಿಯಿಂದ ನಾವು ಮತ್ತೆ ನಮ್ಮ ಭಟ್ರು ಇಂಥ ಒಂದು ಸಂದರ್ಭದಲ್ಲಿ ಭಗವಂತನ ನಿಜಕ್ಕೂ ನನಗೆ ತುಂಬಾ ಖುಷಿಯಾಗಿದೆ. ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗಿಲ್ಲ. ಆದ್ರೂ ಸಹ ನಮ್ಮೆಲ್ಲರ ಜೀವನದಲ್ಲಿ ನಾವು ಒಂದ್ ರೀತಿಯಾದಂತ ಸೋಮವಾರದಿಂದ ಪಾದಯಾತ್ರೆ ಮಾಡ್ತಕ್ಕಂಥದ್ದನ್ನ ಪ್ರತಿ ವರ್ಷವೂ ಪುಷ್ಯ ಪೌರ್ಣಿಮೆಯ ಬನಶಂಕರಿ ಜಾತ್ರೆಗೆ ಹೋಗುವಂತ ಸಂದರ್ಭದಲ್ಲಿ ನಮ್ಮ ಕಾಯಕದ ಕುಲಕಸುಬಾದಂತ ನೇಕಾರಿಕೆಯನ್ನ ಆ ತಾಯಿ ಪೀತಾಂಬರದ ವಸ್ತ್ರವನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಅದನ್ನ ಮೊದಲು ಇದೇ ಗ್ರಾಮದಲ್ಲಿ, ಇಳಕಲ್ ಗ್ರಾಮದಲ್ಲಿ ಹಿರಿಯರು ಮಾಡಿದ್ರು. ತದನಂತರ ಕೆಲವೊಂದು ಕಾಲಘಟ್ಟದಲ್ಲಿ ನಿಂತು ಹೋಗಿತ್ತು. ಅದನ್ನ ನಮ್ಮ ಶ್ರಾವಣ ಮಾಸದಲ್ಲಿ ನೂಲು ಹುಣ್ಣಿಮೆ ಅಂತ ನಾವು ಕರಿತೀವಿ. ಆ ನೂಲು ಹುಣ್ಣಿಮೆ ದಿವಸ ಮಾಡತಕ್ಕಂಥ ಒಂದು ಪದ್ಧತಿ ಇತ್ತು. ಅದು ಮಧ್ಯದಲ್ಲಿ ನಿಂತು ಹೋದ ತಕ್ಷಣ ಅದನ್ನು ಪುನಃ ಅಲ್ಲಿರ್ತಕ್ಕಂಥ ದೇವಸ್ಥಾನದ ಆಡಳಿತ ಮಂಡಳಿಯವರು ಮತ್ತೆ ಎಲ್ಲ ಸಂಬಂಧಪಟ್ಟ ಧರ್ಮದರ್ಶಿಗಳ ಸಂಗಡ ನಾವು ಮಾತಾಡಿ ಪುನಃ ಅದಕ್ಕೆ ಚಾಲನೆ ಕೊಟ್ಟು ಈಗ 7ನೇ ವರ್ಷ ನಾವು ಮಾಡ್ತಾ ಇದ್ದೀವಿ. ಈ 7 ವರ್ಷದಿಂದ ಪ್ರತಿ ಪುಷ್ಯ ಪೌರ್ಣಿಮೆ, ಶ್ರಾವಣ ಮಾಸದ ಎಲ್ಲರ ಮನೆಯಲ್ಲಿ ವಿಶೇಷ ಇರುತ್ತೆ. ಹಾಗಾಗಿ ಈ ಒಂದು ಪುಷ್ಯ ಪೌರ್ಣಿಮೆ ದಿವಸ ಆ ತಾಯಿಗೆ ನಮ್ಮ ಒಂದು ನೇಕಾರಿಕೆ ಉದ್ಯೋಗದಲ್ಲಿರ್ತಕ್ಕಂಥ ಕುಲಕಸುಬನ್ನ ಆ ತಾಯಿಗೆ ಸಮರ್ಪಣೆ ಮಾಡ್ಬೇಕಂತ ಹೇಳಿ ಆ ಅವತ್ತಿನ ದಿವಸ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ತಾಯಿಗೆ ಜಾತ್ರೆ ವಿಶೇಷವಾದಂತಹದ್ದು. ದೇಶ ಮತ್ತು ವಿದೇಶದಿಂದ ಬರ್ತಕ್ಕಂಥ ಎಲ್ಲ ಸಂದರ್ಭದಲ್ಲಿ ದೇವಾಂಗದವರು ಏನು ನಮ್ಮ ನೇಕಾರಿಕೆ ಕಾಯಕ ಇದೆ, ಅದು ಇಳಕಲ್ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಇವತ್ತಿಗೂ ಸಹ ಇಳಕಲ್ ಸೀರೆ ಅಂದ್ರೆ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಪ್ರಸಿದ್ಧಿಯನ್ನು ಪಡೆದಂತ ಸ್ಥಳ ಇದು. ಈ ದಶೆ ಒಳಗೆ ಈ ಒಂದು ನಾವು ನೇಯ್ದಂತ ಸೀರೆಯನ್ನ ತಾಯಿಗೆ ಬನಶಂಕರಿಯ ಕುಲದೇವತೆಯಾದಂತ ಬನಶಂಕರಿಗೆ ಕೊಡಲ್ಪಡುವಂತ ಈ ಪೀತಾಂಬರದ ಸೀರೆಯನ್ನ ಹುಣ್ಣಿಮೆ ಹಿಂದಿನ ದಿವಸ ನಾವು ಸಮರ್ಪಣೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ಆ ಹುಣ್ಣಿಮೆ ದಿವಸ ಆ ತಾಯಿಗೆ ಬರದ ಹುಣ್ಣಿಮೆ ದಿವಸ ಆ ತಾಯಿಗೆ ಅಭಿಷೇಕ ಮಾಡಿ ಬೆಳಗಿನ ಜಾವ 4 ಗಂಟೆಗೆ ಉಡಿಸ್ತಾರೆ. ಇದೊಂದು ನಮಗೆ ಹೆಗ್ಗಳಿಕೆ, ಒಂದು ಸಂತೋಷದ ಸಂಭ್ರಮ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ನಾವೆಲ್ಲರೂ ಸಹ ಸುಖದಿಂದ ಬಾಳಬೇಕು ಅಂತ ಹೇಳ್ತೀವಿ. ಯಾರು ಕಷ್ಟದಿಂದ ಬಾಳಬೇಕು ಅಂತ ಇಚ್ಛೆ ಪಡೋದಿಲ್ಲ. ಶ್ರೀರಾಮನ ವನವಾಸ ಯಾರಿಗಾರ ಬೇಕಂದ್ರೆ ಬೇಡ ತಾಯಿ, ಶ್ರೀರಾಮನ ವನವಾಸ 14 ವರ್ಷ ಸಾಕು ಅಂತ ಹೇಳ್ತೀವಿ. ಹಾಗಾಗಿ ಅಂತ ಸುಖವನ್ನು ಪಡಿಬೇಕಾದ್ರೆ ಧರ್ಮದ ನಿಯಮದಲ್ಲಿ ನಾಲ್ಕನ್ನು ಕಟ್ಟುಪಾಡು ಮಾಡಿರ್ತಾರೆ. ವರ್ಷದಲ್ಲಿ ನಾನು ಬರತಕ್ಕಂತ ಏಕಾದಶಿ, ಪ್ರತಿ ಏಕಾದಶಿ ಉಪವಾಸ ಮಾಡೋದು ಒಳ್ಳೇದಂತ ಹೇಳ್ತಾರೆ. ಅದು ಎಷ್ಟು ಜನ ಮಾಡ್ತಾರೆ ಗೊತ್ತಿಲ್ಲ. ಆದ್ರೆ ವರ್ಷದಲ್ಲಿ 2 ವೈಕುಂಠ ಏಕಾದಶಿ ನಾವು ಮಾಡಲೇಬೇಕಾದಂತದ್ದು. ಯಾಕೆಂದ್ರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಆಧ್ಯಾತ್ಮಿಕದಲ್ಲಿ ಹೋದಂತ ಸಂದರ್ಭಗಳಿಗೆ ಆರೋಗ್ಯ ದೃಷ್ಟಿಯಿಂದಲೂ ಸಹ ಮತ್ತು ನಮ್ಮ ಆತ್ಮದ ವಿಮರ್ಶನೆ ಮಾಡ್ತಕ್ಕಂಥ will power ಅನ್ನುವಂಥದ್ದು ಜಾಗೃತಿಗೊಳಿಸುತ್ತೆ. ಯೋಗದಲ್ಲಿ ಹೇಳ್ತೀವಿ ನಾವು ಉಪವಾಸ ಬಹಳ ವಿಶೇಷ ಅಂತ ಹೇಳ್ತೀವಿ. ಹಾಗಾಗಿ ನಮ್ಮ ಹಿರಿಯರು ಋಷಿಮುನಿಗಳು ನೀವು ಸುಮ್ಮನೆ ಉಪವಾಸ ಮಾಡು ಅಂತ ಹೇಳೋದಿಲ್ಲ. ಆದ್ರೆ ಒಂದು ವೈಕುಂಠ ಏಕಾದಶಿ ಆಗಿರ್ಬೋದು, ಮಾಸ ಶಿವರಾತ್ರಿ ಆಗಿರ್ಬೋದು, ಇಂತಹ ಟೈಮ್ ಒಳಗೆ ನಾವು ಉಪವಾಸವನ್ನು ಮಾಡೋದ್ರಿಂದ ನಮ್ಮ ಭಕ್ತಿಯ ಸಮರ್ಪಣೆ ತಾಯಿಗೆ ಅರ್ಪಣೆ ಮಾಡೋದ್ರಿಂದ, ಭಗವಂತನಿಗೆ ಅರ್ಪಣೆ ಮಾಡೋದ್ರಿಂದ ನಮ್ಮ ಮನಸ್ಸು ಜಾಗೃತಿ ಆಗುತ್ತೆ, ಮನಸ್ಸು ನಿಶ್ಚಲವಾಗುತ್ತೆ, ಮನಸ್ಸು ಸಂತೋಷವಾಗುತ್ತೆ. ಯಾವತ್ತಿಗೂ ಸಹ ಮನುಷ್ಯನಿಗೆ ತಾಳ್ಮೆ ಅನ್ನುವಂಥದ್ದು ಬಹಳ ಮುಖ್ಯ. ತಾಳ್ಮೆ ಕಳ್ಕೊಂಡ್ರೆ ಮನುಷ್ಯ ಮನುಷ್ಯನಾಗಿರೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಭಗವಂತ ಭೂಮಿಗೆ ನಮ್ಮನ್ನು ಕಳಿಸ್ಬೇಕಾದ್ರೆ ಒಂಥರ ಬ್ಯಾಲೆನ್ಸ್ ತಕ್ಕಡಿಯಾಗಿ ಇಟ್ಕೊಂಡು ಕಳಿಸಿದಾನೆಲ್ಲ. ಮನಸ್ಸು ಮಾಡಿದ್ರೆ ಮಹಾದೇವನಾಗ್ತಾನೆ, ಮನಸ್ಸು ಮಾಡಿದ್ರೆ ಮನುಷ್ಯನು ಆಗ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಎರಡಕ್ಕೂ ಕಾರಣವಾಗಿರ್ತಕ್ಕಂಥ ಮನಸ್ಸನ್ನು ಜಾಗೃತಿಗೊಳಿಸಲಿಕ್ಕೆ ಇಂಥ ನಮಗೆ ಧಾರ್ಮಿಕ ವಿಧಿಯೊಳಗೆ ಏಕಾದಶಿ ಅನ್ನುವಂಥದ್ದು ಬಹಳ ಪವಿತ್ರವಾದಂಥದ್ದು. ಇವತ್ತಿನ ವೈಕುಂಠ ಏಕಾದಶಿ, ಇವತ್ತು ನಮ್ಮ ಪಾದಯಾತ್ರೆ ಬರುವಂತಹ ಸಂದರ್ಭಗಳಿಗೆ ನಿಜಕ್ಕೂ ಇದು ಮೊದಲು ಮೊದಲು ನಮಗೆ ಇಳಕಲ್ಲಿ ಏಕಾದಶಿ ಬಂದಿದೆ. ಫಸ್ಟ್ ನಾವು ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಗಂಗಾವತಿ ಬಂದಿತ್ತು, ತದನಂತರ ತಾವಲಿಗೆರೆಗೆ ಬಂದಿತ್ತು, ತದನಂತರ ಕನಕಗಿರಿಗೆ ಬಂದಿತ್ತು. ಆದ್ರೆ ಇವತ್ತು ಇಲ್ಲಿ ನಮ್ಮ ಇಳಕಲ್ ಗ್ರಾಮಕ್ಕೆ ಬಂದಂತ ಸಂದರ್ಭಗಳಿಗೆ ನಾವು ಉಪವಾಸ ಮಾಡಿದ್ದಕ್ಕೂ ಸಹ ಭಗವಂತನ ಕೃಪೆ ಸಿಕ್ಕಿದೆ ಅಂತೇಳಿ ನಾವು ತುಂಬಾ ಸಂತೋಷ ಆಗ್ತಾ ಇದೆ. ನಿಜಕ್ಕೂ ಇಂಥ ಒಂದು ಸಂತೋಷವಾದಂತಹ ಸಂದರ್ಭದಲ್ಲಿ ತಾವೆಲ್ಲರೂ ಸಹ ಈ ಒಂದು ನಮ್ಮ ಪಾದಯಾತ್ರೆಯಲ್ಲಿ ಮತ್ತೆ ಬರುವಂತ ಸಂದರ್ಭಗಳಿಗೆ ಬಹಳ ಆತ್ಮೀಯವಾಗಿ ನಮ್ಮ ಸಮಾಜದ ಎಲ್ಲ ಹಿರಿಯರು ಕಿರಿಯರ ಜೊತೆಗೆ ನಮ್ಮ ಎಲ್ಲ ಬ್ರಾಹ್ಮಣ ಸಮಾಜದವರು ಸಹ ಆತ್ಮೀಯವಾಗಿ ಗೌರವವನ್ನು ಪಟ್ಟು ನಮ್ಮನ್ನು ಭವ್ಯವಾದ ಸ್ವಾಗತವನ್ನು ಕೋರಿದ್ದಾರೆ. ನಮ್ಮೆಲ್ಲರ ಪರವಾಗಿ, ಮಠದ ಪರವಾಗಿ ಹಾಗೂ ಪಾದಯಾತ್ರೆ ಸೇವಾ ಸಮಿತಿಯ ಪರವಾಗಿ ತಮ್ಮೆಲ್ಲರಿಗೂ ಸಹ ಉತ್ಪೂರ್ವವಾದ ಅಭಿನಂದನೆಗಳನ್ನು ಹೇಳ್ತಾ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಶಕ್ತಿಯ ಕೃಪೆಯ ಕೋರಿ ಯಾತ್ರೆ ಹೊಂಟಾರಿಗೆ ತೊಡಿಸಿ ವರವ ಬೇಡಲು ಯಾತ್ರೆ ಹೊಂಟಾರೋ, ಯಾತ್ರೆ ಹೊಂಟಾರೋ, ಪಾದಯಾತ್ರೆ ಹೊಂಟಾರೋ, ಯಾತ್ರೆ ಹೊಂಟ ಯಾತ್ರೆ ಹೊಂಟಾರೋ.